ಹೀಗೆ ಸುಮಾರು 20-25 ವರ್ಷಗಳ ಹಿಂದೆ ಉಪೇಂದ್ರರವರ ಸಿನಿಮಾಗಳನ್ನು ನೋಡುತ್ತಿದ್ದಂಥವರು, ಉಪೇಂದ್ರರವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಂಥವರು ಉಪೇಂದ್ರರವರನ್ನು ನೋಡಿ, ಯಾರೋ ಇದು ಹುಚ್ಚನ ರೀತಿಯಾಗಿದ್ದಾನೆ, ಏನೋ ಹುಚ್ಚುಚ್ಚಾಗೆಲ್ಲ ಸಿನಿಮಾವನ್ನು ತೆಗಿತಾನೆ, ಏನೋ ಹುಚ್ಚುಚ್ಚಾಗೆಲ್ಲ ಮಾತನಾಡ್ತಾನೆ, ಇದೇ ರೀತಿಯಾಗಿ ಮಾತನಾಡ್ತಾ ಇರೋರು. ಏತಕ್ಕಾಗಿ ಅಂದರೆ ಉಪೇಂದ್ರರವರ ಮಾತುಗಳು, ಉಪೇಂದ್ರರವರ ಸಿನಿಮಾಗಳು ಸರಿಯಾದಂತಹ ರೀತಿಯಲ್ಲಿ ಅರ್ಥವಾಗ್ತಾ ಇರಲಿಲ್ಲ. ಇವತ್ತಿನ ದಿನ ಉಪೇಂದ್ರರವರ ಮಾತುಗಳನ್ನು ಕೇಳಿಸಿಕೊಂಡು, ಉಪೇಂದ್ರರವರ ಸಿನಿಮಾಗಳನ್ನು ನೋಡಿಕೊಂಡು, ಏ ನೋಡು 20 ವರ್ಷದ ಹಿಂದೆಯೇ ಎಂತೆಂತಹ ಸಿನಿಮಾಗಳನ್ನು ತೆಗೆದಿದ್ದಾರೆ, ಏ ನೋಡು 20 ವರ್ಷದ ಹಿಂದೆಯೇ ಎಂತಹ ಬುದ್ಧಿವಂತಿಕೆಯ ಮಾತುಗಳನ್ನು ಆಡಿದ್ದಾರೆ ಅಂತ 20 ವರ್ಷದ ಹಿಂದಿನ ಮಾತುಗಳನ್ನು ಹಾಗೆ ವಿಚಾರಗಳನ್ನು ತೆಗೆದುಕೊಂಡು ಇವತ್ತಿನ ದಿನ ಚರ್ಚೆಯನ್ನು ಮಾಡ್ತಾ ಇದ್ದಾರೆ, ಇವತ್ತಿನ ದಿನ ಮಾತನಾಡ್ತಾ ಇದ್ದಾರೆ ಅಂದರೆ 20 ವರ್ಷಗಳ ನಂತರ ಉಪೇಂದ್ರರವರ ಮಾತುಗಳನ್ನು ಹಾಗೆ ಉಪೇಂದ್ರರವರ ಸಿನಿಮಾಗಳನ್ನು ನಮ್ಮ ಜನರು ಅರ್ಥವನ್ನು ಮಾಡಿಕೊಳ್ಳುತ್ತಿದ್ದಾರೆ ಅಂತ ಅಂದ್ಬಿಟ್ಟು ಅರ್ಥ. ಹೀಗಾಗಿಯೇ ಬೇರೆಯವರು ನಿಮ್ಮನ್ನು ಎಲ್ಲಿಯ ತನಕ ಸರಿಯಾದಂತಹ ರೀತಿಯಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿಯ ತನಕ ಬೇರೆಯವರು ನಿಮ್ಮನ್ನು ನೋಡಿ ಟೀಕೆಯನ್ನು ಮಾಡ್ತಿರ್ತಾರೆ, ನಿಮ್ಮನ್ನು ನೋಡಿ ತಮಾಷೆಯನ್ನು ಮಾಡ್ತಿರ್ತಾರೆ, ನಿಮ್ಮನ್ನು ನೋಡಿ ನಿಮ್ಮನ್ನು ಕೆಟ್ಟವರು ಅಂತ ಹೇಳ್ತಿರ್ತಾರೆ, ನಿಮ್ಮನ್ನು ನೋಡಿ ತಮಾಷೆಯನ್ನು ಮಾಡ್ತಾ ಇರ್ತಾರೆ. ಬೇರೆಯವರಿಗೆ ನಿಮ್ಮನ್ನು ನೀವು ಏನು ಅಂತ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನು ಎಂದಿಗೂ ಮಾಡೋದಕ್ಕೆ ಹೋಗೋದಕ್ಕೆ ಹೋಗಬೇಡಿ. ಬೇರೆಯವರಿಗೆ ನಿಮ್ಮನ್ನು ನೀವು ಏನು ಅಂತ ಅರ್ಥವನ್ನು ಮಾಡಿಸೋದಕ್ಕೆ ನಿಮ್ಮ ಅಮೂಲ್ಯವಾದಂತಹ ಸಮಯವನ್ನು ಎಂದಿಗೂ ವ್ಯರ್ಥವನ್ನು ಮಾಡೋದಕ್ಕೆ ಹೋಗೋದಕ್ಕೆ ಹೋಗಬೇಡಿ. ಸಮಯ ಅನ್ನುವುದು ಬಂದೇ ಬರುತ್ತೆ. ಆ ಸಮಯ ಅನ್ನುವುದು ಬಂದಾಗ ಅವರ ಎಲ್ಲ ಪ್ರಶ್ನೆಗೂ ಸರಿಯಾದಂತಹ ರೀತಿಯಲ್ಲಿ ಸರಿಯಾದಂತಹ ಸಮಯದಲ್ಲಿ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ನೀವು ಏನು ಅಂತ ಅವರಿಗೆ ಸರಿಯಾದಂತಹ ರೀತಿಯಲ್ಲಿ ಅರ್ಥವನ್ನು ಮಾಡಿಸುತ್ತೆ. ನೀವೆಷ್ಟೇ ಒಳ್ಳೆಯವರಾಗಿರಿ, ನೀವೆಷ್ಟೇ ಸತ್ಯವಂತರಾಗಿರಿ, ಪ್ರತಿದಿನ ಸತ್ಯದ ಮಾತುಗಳನ್ನೇ ಹೇಳ್ತಾ ಇರಿ. ನೀವು ಹೇಳುವಂತಹ ಸತ್ಯವಾದಂತಹ ಮಾತು ಬೇರೆಯವರಿಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಹೇಳಿದಂತಹ ಸತ್ಯವಾದಂತಹ ಮಾತನ್ನೇ ಸುಳ್ಳು ಅಂತ ನಂಬ್ಕೊಳ್ತಾರೆ, ನಿಮ್ಮನ್ನು ಸುಳ್ಳುಗಾರ ಅಂತ ಹೇಳ್ತಾರೆ, ನಿಮ್ಮನ್ನು ನೋಡಿ ಟೀಕೆಯನ್ನು ಮಾಡ್ತಾರೆ. ನೀವು ಎಷ್ಟೇ ಕೆಟ್ಟವರಾಗಿರಿ, ನೀವು ಪ್ರತಿದಿನ ಸುಳ್ಳನ್ನೇ ಹೇಳ್ತಾ ಇರಿ, ಪ್ರತಿದಿನ ಸುಳ್ಳನ್ನೇ ಮಾತನಾಡ್ತಾ ಇರಿ. ನೀವು ಹೇಳಿದಂತಹ ಸುಳ್ಳು ಮಾತುಗಳು ಬೇರೆಯವರಿಗೆ ಇಷ್ಟ ಆಯಿತು ಅಂದರೆ ನೀವು ಹೇಳಿದಂತಹ ಸುಳ್ಳನ್ನೇ ಸತ್ಯ ಅಂತ ನಂಬ್ಕೊಳ್ತಾರೆ, ನಿಮ್ಮನ್ನು ಸತ್ಯವಂತ ಅಂತ ಹೇಳ್ತಾರೆ, ನಿಮ್ಮನ್ನು ಒಳ್ಳೆಯವರು ಅಂತ ಹೇಳ್ತಾರೆ. ನಿಮ್ಮನ್ನು ಯಾರಾದರೂ ಇಷ್ಟವನ್ನು ಪಡ್ತಾ ಇದ್ದಾರೆ ಅಂದರೆ ಅವರು ನಿಮ್ಮನ್ನು ಕೇಳಿಯೇ ಇಷ್ಟವನ್ನು ಪಡಬೇಕು ಅಂತೇನಿಲ್ಲ, ನಿಮ್ಮನ್ನು ಕೇಳ್ದಲೇ ಅವರು ನಿಮ್ಮನ್ನು ಇಷ್ಟವನ್ನು ಪಡ್ತಾರೆ. ಅದೇ ರೀತಿಯಾಗೇ ನಿಮ್ಮನ್ನು ಯಾರಾದ್ರೂ ದ್ವೇಷವನ್ನು ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮನ್ನು ಕೇಳಿನೇ ನಿಮ್ಮನ್ನು ದ್ವೇಷವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲ. ನಿಮ್ಮನ್ನು ಯಾವ ರೀತಿಯಾಗಿ ನಿಮ್ಮನ್ನು ಕೇಳದಲೇ ನಿಮ್ಮನ್ನು ಇಷ್ಟವನ್ನು ಪಡ್ತಾ ಇರ್ತಾರೋ ಅದೇ ರೀತಿಯಾಗಿಯೇ ನಿಮ್ಮನ್ನು ಕೇಳದಲೇ ನಿಮ್ಮನ್ನು ದ್ವೇಷವನ್ನು ಸಹ ಮಾಡುವಂತಹದ್ದು ಅವರಿಗೆ ಗೊತ್ತಿದೆ. ಹೀಗಾಗಿಯೇ ದ್ವೇಷವನ್ನು ಮಾಡುವಂತಹವರು ದ್ವೇಷವನ್ನು ಮಾಡಲಿ, ಪ್ರೀತಿಯನ್ನು ಮಾಡುವಂತಹವರು ಪ್ರೀತಿಯನ್ನು ಮಾಡಲಿ. ನಿಮ್ಮನ್ನು ಯಾರಾದರೂ ಇಷ್ಟವನ್ನು ಪಡ್ತಾ ಇದ್ದಾರಾ, ನೀವು ಸಹ ಅವರನ್ನು ಇಷ್ಟವನ್ನು ಪಡಿ. ನಿಮ್ಮನ್ನು ಯಾರಾದರೂ ದ್ವೇಷವನ್ನು ಮಾಡ್ತಾ ಇದ್ದಾರಾ, ನೀವಂತೂ ದ್ವೇಷವನ್ನು ಮಾಡೋದಕ್ಕೆ ಹೋಗಬೇಡಿ, ಅವರ ಪಾಡಿಗೆ ಅವರನ್ನು ಬಿಟ್ಬಿಡಿ. ಈ ಜಗತ್ತು ಇರುವಂತಹದ್ದು ಎಲ್ಲವೂ ಸಹ ಸ್ವಾರ್ಥದ ಮೇಲೆ ನಿಂತಿರುವಂತಹದ್ದು. ಇಲ್ಲಿ ಎಲ್ಲವೂ ಅವರವರ ಇಷ್ಟದ ಮೇರೆಗೆ ಅವರವರ ಇಷ್ಟದ ಮುಖಾಂತರವಾಗಿ ನಡೀತಾ ಇರುತ್ತೆ. ಹೀಗಾಗಿ ಹೇಳುವಂತಹದ್ದು ಇಷ್ಟ ಮತ್ತು ಇಷ್ಟವಿಲ್ಲದ ವಿಚಾರಗಳ ಒಂದಿಗೆ ಈ ಜಗತ್ತು ನಡೆಯುತ್ತಿದೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀ ಕೃಷ್ಣ.